కొంచెం పైన ಸೋಲ ಹೇಳಿ ಸ್ವಾಮಿ, ಜೋರಾಗಿ ಹೇಳಿ ಸ್ವಾಮಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಹಾಶಯದಲ್ಲಿ ತಿಳಿಸೋದೇನೆಂದ್ರೆ, ಗದ್ದೂರು ಪಂಚಾಯತಿ ದಿಗವಕೋಟೆ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಕಾತ್ಯಾಯನಿ ವಿಶ್ವೇಶ್ವರ ಸ್ವಾಮಿ ಇಂದು ದಿವಸ 15, 13, 14ನೇ ತಾರೀಕು ಬಹಳ ವಿಜೃಂಭಣೆಯಿಂದ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನೆರವೇರಿದೆ. ಅದೇ ರೀತಿಯಾಗಿ ಈ ಸ್ಥಳದ ಮಹಿಮೆ ಏನಪ್ಪಾ ಅಂದ್ರೆ, ಇಲ್ಲಿರ್ತಕ್ಕಂಥದ್ದು ಬ್ರಹ್ಮಸಿರ್ತಕ್ಕಂಥ ಒಂದು ಶಿವಲಿಂಗ. ಆದ್ರಿಂದ ಇಲ್ಲಿ ಬಹಳಷ್ಟು ಜನ ಬಂದು ಅವರ ಕೋರಿಕೆಗಳನ್ನ ಈಡೇರಿಸಿಕೊಂಡು ಸರ್ವಿಸ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಭಗವಂತ ಒಳ್ಳೇದ್ ಮಾಡ್ತಾ ಇದ್ದಾನೆ. ಇದೇ ರೀತಿಯಾಗಿ ಪ್ರತಿ ವರ್ಷವೂ ಸಹ ಶಿವರಾತ್ರಿ ಹಿಂದಿನ ದಿವಸ ಇಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದೇ ರೀತಿಯಾಗಿ ಶಿವರಾತ್ರಿ ದಿವಸ ಈ 7 ಊರುಗಳಿಂದ ದೀಪಾರಾಧನೆ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಇಲ್ಲಿ ಅನ್ನ ಸಂತರ್ಪಣೆ ಕೂಡ ನಡೆಯುತ್ತೆ. ಅದೇ ರೀತಿಯಾಗಿ ಇಲ್ಲಿನ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಹಾಗೂ ನಮ್ಮ ಸೇವಾ ಸದಸ್ಯರು ಕೃಷ್ಣ ಕೇಸರ್ ಭಗವಾನ್ ಅವರ ಸದಸ್ಯರಿಂದ ಹಾಗೂ ಅವರ ಕುಟುಂಬದಿಂದ ಬಹಳ ಅತ್ಯಂತ ಸಹಕಾರದಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿಯಾಗಿ ಇಲ್ಲಿ ಗೋಶಾಲೆ ಕೂಡ ಅವರು ನಮಗೆ 2 ಎಕರೆ ದಾನವಾಗಿ ಕೊಟ್ಟಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಲ್ಲಿ ರಾಜಗೋಪುರ ಕೂಡ ಒಂದು ನಿರ್ಮಾಣ ಮಾಡುವಂತ ಹಂತದಲ್ಲಿ ಕೂಡ ಇದೆ. ಅದೇ ರೀತಿಯಾಗಿ ಆ ಒಂದು ಮಹಾದ್ವಾರ ಕೂಡ ಇಲ್ಲಿ ಇಂದು ದಿವಸ ಕಾರ್ಯಕ್ರಮ ಕೂಡ ನೆರವೇರಿತು. ಅದೇ ರೀತಿಯಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಭಕ್ತರು ಕೂಡ ಆ ಭಗವಂತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ನಾನು ಈ ಒಂದೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ఏం మాట్లాడతా? చెప్పనా?
ಪೆದ್ದೂರು ಪಂಚಾಯಿತಿ ಪಾತಕೋಟೆ ಮಜುರ ದಿಗವಕೋಟೆ ಗ್ರಾಮದಲ್ಲಿ ಶ್ರೀ ಕಾರ್ತಿಕೇಯ ವಿಶ್ವೇಶ್ವರ ಸ್ವಾಮಿ ದೇವಾಲಯದ ಬಳಿ ಪ್ರತಿ ವರ್ಷದಂತೆ ಈ ಸಲ ಬ್ರಹ್ಮರಥೋತ್ಸವ ದಿನಾಂಕ 14/2/2026 ಶನಿವಾರ ಬ್ರಹ್ಮರಥೋತ್ಸವ ಆಗಿದ್ದು, ಸದರಿ ಬ್ರಹ್ಮರಥೋತ್ಸವಕ್ಕೆ ಅನೇಕ ಭಕ್ತಾದಿಗಳು, ಅನೇಕ ಗಣ್ಯರು, ಈ ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲ ಬಂದು ಭಾಗವಹಿಸುತ್ತಾರೆ. ಅವರೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಮತ್ತೆ ರಾತ್ರಿಗೆ ದಾನಶೂರ ವೀರಕರ್ಣ ಎಂಬ ಪೌರಾಣಿಕ ನಾಟಕವನ್ನು ಏರ್ಪಾಟು ಮಾಡಿರ್ತೇವೆ. ಬೆಳಗ್ಗೆಗೆ ದೀಪೋತ್ಸವ ಕಾರ್ಯಕ್ರಮದಿಂದ ಚಕ್ಕರ ಕೋಲಾಟ ಮತ್ತು ಪೆಲುಂಗೈ ಸೇವೆ ಇರುತ್ತದೆ. ರಾತ್ರಿಗೆ ಆರ್ಕೆಸ್ಟ್ರಾ ಇರುತ್ತದೆ ಹಾಗೂ 2 ದಿವಸಗಳು ಊಟದ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಈ ಒಂದು ಕಾರ್ಯ ಹೆಚ್ಚಿನ ಸಹಕಾರವನ್ನು ಭಗವಾನ್ ಲಯ ಕುಟುಂಬದವರು ಜಯಪ್ರಕಾಶ್ ಅಧ್ಯಕ್ಷರಾದ ಜಯಪ್ರಕಾಶ್ ಮತ್ತು KB Adinarayana ಮತ್ತು ಇತರ ಎಲ್ಲ ಕುಟುಂಬದವರು ಸೇರಿ ಹಾಗೂ ಈ ದಿಗವಕೋಟೆ ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರ ಸಹಕಾರ. ಮುಖ್ಯವಾಗಿ ಈ ಒಂದು ದೇವಾಲಯದ ಅರ್ಚಕರಾದಂತ ಶಿವಶಂಕರ ಶಾಸ್ತ್ರಿ ಶರ್ಮಾ ಅವರು ಈ ಒಂದು ಶ್ರಮವಹಿಸಿ ಇಷ್ಟೊಂದು ಜನ ಬರಲು ಸಹಕಾರ ನೀಡುತ್ತಾರೆ. ಈ ಒಂದು ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲರಿಗೂ ನಾವು ಈ ಒಂದು ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ನೀವೇನೋ ಮಾತಾಡ್ತೀರಣ್ಣ? ನೀವು ಮಾತಾಡ್ತೀರಾ? ಅಮ್ಮ, ಜೋರಾಗಿ ಹೇಳಮ್ಮ. ಬಂದ.
70 ವರ್ಷದಿಂದ ನಡೀತಾ ಇದೆ.
ನಮ್ಮನೇನ కొంచెం జల్లికిరా.
ಕಟ್ಸಿರೋ ದೇವಸ್ಥಾನ ನಮ್ಮ ಅಪ್ಪ ಅವರು. ಅಂದ್ರೆ ಅಣ್ಣ ತಮ್ಮಂದ್ರವರೆಲ್ಲ 6 ಜನ ಇದ್ದಾರೆ, ಎಲ್ಲಾರು ಮಾಡ್ತಾ ಇದ್ದಾರೆ. ಇವಾಗ ಸೇವೆ ಮಾಡ್ತಾ ಇದ್ದಾರೆ. ಎಷ್ಟು ಬೇಕಾದ್ರೂ ದುಡ್ಡು ಕೊಡ್ತಾ ಇದ್ದಾರೆ. ಇಲ್ಲಿ ಗೋಶಾಲ ಮಾಡಿದ್ದಾರೆ, ಮತ್ತೆ ಈ ಆರ್ಚ್, ಗೋಪುರದ ಆರ್ಚು ಎಲ್ಲ ಮಾಡಿದ್ದಾರೆ. ಆಮೇಲೆ ಇಲ್ಲೊಬ್ಬರು ಸ್ವಾಮಿಗಳು ಇದ್ದಾರೆ ದೇವಸ್ಥಾನದಲ್ಲಿ, ಅವರು ತುಂಬಾ ಸೇವೆ ಮಾಡ್ತಾರೆ. ನೀವೆಲ್ಲ ಬಂದು ಈ ದೇವಸ್ಥಾನಕ್ಕೆ ಸೇವೆ ಮಾಡ್ಬೇಕು. ನಾವು Bangalore ಇಂದ ಬಂದು ಸೇವೆ ಮಾಡ್ತಾ ಇದ್ದೀವಿ. ನೀವು ಇಲ್ಲಿರೋರು, ಸುತ್ತಮುತ್ತ ಊರವರೆಲ್ಲ 18 ಊರವರು ಬಂದು ಸ್ವಲ್ಪ ಸೇವೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಡೀಬೋದು. ಇದು ಇನ್ನೂ ಸಕ್ಸಸ್ಫುಲ್ ಆಗಿ ಇನ್ನು 40 ಊರು ಆದಾಗ 40 ಊರ್ದವ್ರು ಬಂದು ಇಲ್ಲಿ ನಡೆಸ್ಕೊಡ್ಬೇಕು ಅಂತ ಕಾರ್ಯಕ್ರಮ ನಮ್ಗೆ ಇಷ್ಟ. ನೀವೆಲ್ಲ ಬಂದು ನಮ್ ಕೈ ಜೋಡಿಸ್ಬೇಕು.
ಎಲ್ಲರಿಗೂ.
ಅಷ್ಟೇ.
Okay, thank you. Okay.